Audio Jungle.
ನೀವು ನೋಡ್ತಾ ಇದ್ದೀರಾ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ರಾಜ್ಯ ಕಾಂಗ್ರೆಸ್ ಸರ್ಕಾರವು ಚನ್ನರಾಯಪಟ್ಟಣ ಪುರಸಭೆಗೆ ಪುರಸಭಾ ಸದಸ್ಯನಾಗಿ ಮೂವರು ಕಾಂಗ್ರೆಸ್ ಕಾರ್ಯಕರ್ತರನ್ನು ಆಯ್ಕೆ ಮಾಡಿದ ಹಿನ್ನೆಲೆಯಲ್ಲಿ ಪಟ್ಟಣದ ಪುರಸಭಾ ಕಚೇರಿಯಲ್ಲಿ ನೂತನ ಪುರಸಭಾ ಸದಸ್ಯರುಗಳಾಗಿ ಪದಗ್ರಹಣ ಸ್ವೀಕಾರ ಮಾಡಿದ್ದರು.
ನಾಮಿನಿ ಸದಸ್ಯರಾಗಿ ಶ್ರೀ ಉಮಾಶಂಕರ್ ಪಿ ಎಸ್ ಪಿನ್ ನಂಜೇಗೌಡ, ಗಾಯತ್ರಿ ಬಡಾವಣೆ, ಚನ್ನರಾಯಪಟ್ಟಣ ಹಾಗೂ ಸಿ ವಿ ಪ್ರೇಮ್ ಕುಮಾರ್ ಪಿನ್ ಕೋಯಿಮಣಿ, ನಾಗಸಮುದ್ರ ರಸ್ತೆ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ. ಶ್ರೀ ರವಿ P N pin Nanjegowda, Gandhi circle, Channarayapatna, Hassan ಜಿಲ್ಲೆ.
ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಆಡಳಿತದಲ್ಲಿರುವ ಕಾರಣ ಪಕ್ಷಕ್ಕಾಗಿ ದುಡಿದ ಕಾರ್ಯಕರ್ತರಿಗೆ ಸರ್ಕಾರವು ವಿವಿಧ ಹಂತಗಳಲ್ಲಿ ಅಧಿಕಾರ ಹಂಚಿಕೆ ಮಾಡಲು ಮುಂದಾಗಿದೆ. ಕಳೆದ ತಿಂಗಳು ಯೋಜನಾ ಪ್ರಾಧಿಕಾರಕ್ಕೆ ಅಧ್ಯಕ್ಷರು ಸದಸ್ಯರನ್ನಾಗಿ ಮತ್ತು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಗೆ ಅಧ್ಯಕ್ಷರು ಸದಸ್ಯರುಗಳನ್ನು ನೇಮಕಗೊಳಿಸಿತು. ಇದೀಗ ಪುರಸಭೆಯಲ್ಲಿ ಐದು ಮಂದಿಯನ್ನು ಪುರಸಭಾ ಸದಸ್ಯರನ್ನಾಗಿಸುವ ಅವಕಾಶವಿದ್ದರೂ ತಾಂತ್ರಿಕ ತೊಂದರೆಯಿಂದ ಸದ್ಯವೀಗ ಮೂರು ಆಯ್ಕೆಗಳನ್ನು ಅಂತಿಮಗೊಳಿಸಿದೆ. ಪಟ್ಟಣದ ಎಂಟನೇ ವಾರ್ಡಿನ ನಿವಾಸಿಗಳಾದ ಸಿ ಉಮಾಶಂಕರ್, ಹದಿನೈದನೇ ವಾರ್ಡಿನ ಸಿಎನ್ ರವಿ ಮತ್ತು ಒಂಬತ್ತನೇ ವಾರ್ಡಿನ ಸಿವಿ ಪ್ರೇಮ್ಕುಮಾರ್ ನೇಮಕ ಮಾಡಿ ಆದೇಶಿಸಿದೆ. ಪುರಸಭೆಯಲ್ಲಿ ಪದಗ್ರಹಣ ಸ್ವೀಕರಿಸಿ ಕೆಲಸ ಮಾಡುವ ಅರ್ಹತೆ ಹಿನ್ನೆಲೆಯಲ್ಲಿ ಸಭಾಂಗಣದಲ್ಲಿ ಹೊಂದಿದ್ದಾರೆ. ಪಕ್ಷಾತೀತವಾಗಿ ಅವರಿಗೆ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಪಕ್ಷಾತೀತವಾಗಿ ಸ್ನೇಹಿತರು, ಹಿತೈಷಿಗಳು ಶುಭ ಕೋರಿದರು. ನೂತನ ಸದಸ್ಯರನ್ನು ಅಭಿನಂದಿಸಲು ಆಗಮಿಸಿದ ವಿಧಾನ ಪರಿಷತ್ ಸದಸ್ಯ ಎಂಎ ಗೋಪಾಲಸ್ವಾಮಿ ಮಾತನಾಡಿ, ಪಕ್ಷವನ್ನು ಬಲವಾಗಿ ಕಟ್ಟುವ ನಿಟ್ಟಿನಲ್ಲಿ ಪಕ್ಷಕ್ಕಾಗಿ ದುಡಿದ ಕಾರ್ಯಕರ್ತರಿಗೆ ಅಧಿಕಾರ ನೀಡುವ ಉದ್ದೇಶದಿಂದ ಸಿಎಂ ಸಿದ್ದರಾಮಯ್ಯನವರು, ಡಿಸಿಎಂ ಡಿಕೆ ಶಿವಕುಮಾರ್ನವರು ಸರ್ಕಾರದ ನಾಮನಿರ್ದೇಶನ ಸದಸ್ಯರಾಗಿ ಆಶೀರ್ವಾದ ಮಾಡಿದ್ದಾರೆ. ಪುರಸಭೆ ನೂತನ ಸದಸ್ಯರುಗಳು ಪಟ್ಟಣದ ಎಲ್ಲ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಸದಸ್ಯರಾಗಿ ಜನರು ಕೆಲಸಕ್ಕೆ ಮುಂದಾಗಬೇಕು. ಸದ್ಯವೀಗ ಪುರಸಭೆಯಲ್ಲಿ ಅಧ್ಯಕ್ಷರ ಸ್ಥಾನದ ಮೀಸಲಾತಿ ನಿಗದಿಯಾಗದೆ ಅಭಿವೃದ್ಧಿ ಕುಂಠಿತವಾಗಿದೆ. ಮೀಸಲಾತಿ ತಪ್ಪಾಗಿದೆ ಎಂದು ಕೋರ್ಟ್ ಮೆಟ್ಟಲು ಏರಿದವರು ಮಾಜಿ ಎಚ್ ಡಿ ರೇವಣ್ಣನವರು ಸ್ಥಳೀಯ ಸಂಸ್ಥೆಗಳ ಮೀಸಲಾತಿ ತಾಲೂಕಿನಲ್ಲಿ ವಿಳಂಬದ ಹೊಣೆಯನ್ನು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳೇ ಹೊರಬೇಕು ಎಂದರು. ಹಾಲಿ ಪುರಸಭಾ ಸದಸ್ಯರುಗಳೊಂದಿಗೆ ಇನ್ನಿಬ್ಬರು ಶೀಘ್ರದಲ್ಲೇ ನೇಮಕಗೊಳ್ಳಲಿದ್ದಾರೆ ಎಂದರು. ಇನ್ನು ಪುರಸಭೆಗೆ ನೂತನ ಸದಸ್ಯರಾಗಿ ಆಯ್ಕೆಯಾದ ಸದಸ್ಯರುಗಳು ಮಾತನಾಡಿ, ನಮ್ಮಗಳ ಮೇಲೆ ವಿಶ್ವಾಸವಿಟ್ಟು ನಮ್ಮನ್ನು ಪುರಸಭಾ ಸದಸ್ಯರಾಗಿ ಆಯ್ಕೆ ಮಾಡಿದ ನಮ್ಮ ನಾಯಕರಾದ ಎಂಎ ಗೋಪಾಲಸ್ವಾಮಿರವರು ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ ಎಂದರು. ಈ ವೇಳೆ ಮಾಜಿ ಶಾಸಕರಾದ ಎಂಎ ಗೋಪಾಲಸ್ವಾಮಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಎಂ ಶಂಕರ್, ಕಾಂಗ್ರೆಸ್ ಮುಖಂಡರಾದ ಕೆಎಲ್ ಸುರೇಶ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಜಿಆರ್ ಮೂರ್ತಿ, ಪುರಸಭಾ ಮಾಜಿ ಅಧ್ಯಕ್ಷರಾದ ನಾಗರಾಜು, ಪುರಸಭಾ ಮಾಜಿ ಉಪಾಧ್ಯಕ್ಷ ದಿನೇಶ್, ಬಿಜೆಪಿ ಮುಖಂಡರಾದ ಅಣತಿ ಆನಂದ್ ಕುಮಾರ್, ಕಾಂಗ್ರೆಸ್ ಯುವ ಮುಖಂಡರಾದ ವಿನೋದ್ ಮಕಾನ್, ಸಿಎನ್ ಯುವರಾಜ್, ಮುಖಂಡರುಗಳಾದ ಪೂರ್ಣಿಮಾ ವೆಂಕಟೇಶ್, ಮಾರೇನಹಳ್ಳಿ ಚಂದ್ರು, ರೋಹಿತ್ ಕುಮಾರ್, ಪುರಸಭಾ ಮಾಜಿ ಅಧ್ಯಕ್ಷರು, ಮಾಜಿ ಸದಸ್ಯರು ಹಾಗೂ ಹಾಲಿ ಸದಸ್ಯರು ಸೇರಿ ನೂರಾರು ಮಂದಿ ಶುಭಾಶಯ ಕೋರಿದರು.